ಮೆಡಿಕಲ್ಗೆ ಸೇರಿದ ಅಪಾಯಕಾರಿ ತ್ಯಾಜ್ಯವನ್ನ ರಸ್ತೆಯ ಬದಿ ಸುರಿದು ನಾಪತ್ತೆಯಾಗಿರುವ ಕಿಡಿಗೇಡಿಗಳು. ಮೆಡಿಕಲ್ಗೆ ಸೇರಿದ ಅಪಾಯಕಾರಿ ತ್ಯಾಜ್ಯ ನೋಡಿ ಆತಂಕ ವ್ಯಕ್ತಪಡಿಸಿದ್ದಾರೆ ಜನ. NELMANGALA ಬಳಿಯ ಮಾಧವರದ ನವಿಲು ಬಡಾವಣೆಯಲ್ಲಿ ಘಟನೆ. ರಾತ್ರೋರಾತ್ರಿ ತಂದು ರಸ್ತೆಯ ಬದಿ ಸುರಿದು ನಾಪತ್ತೆಯಾಗಿರುವ ಕಿಡಿಗೇಡಿಗಳು. ಎಕ್ಸ್ಪೈರಿ ಆಗಿರುವ MEDICAL ಔಷಧ ಇನ್ನಿತರ ಅಪಾಯಕಾರಿ ವಸ್ತುಗಳ ವಿಲೇವಾರಿ. ಕೆಟ್ಟ ವಾಸನೆ ಕಂಡು ಸ್ಥಳೀಯರ ಆಕ್ರೋಶ.
ನಾವು ಡೈಲಿ ಇಲ್ಲಿ ವಾಕಿಂಗ್ ಎಲ್ಲ ಬರ್ತೀವಿ. ನಾವು ಡೈಲಿ ಬೆಳಗ್ಗೆ ಹೊತ್ತು ಸುಮಾರು ಇಲ್ಲಿ ಹೆಚ್ಚು ಒಂದು 400-500 ಜನ ಡೈಲಿ ಬಂದು ವಾಕ್ ಮಾಡ್ತಾರೆ. ನೀಟಾಗಿತ್ತು ಲೇಔಟ್ ಎಲ್ಲ, ಕ್ಲೀನಾಗಿ ನಿಮ್ಮ ಮನೆ ಕಡೆ ನೈಸ್ ಕಂಪ್ನಿರು. ಇವತ್ತು ಏಕ್ದಮ್ ಬೆಳಗ್ಗೆ ನೈಟ್ ತೊಗೊಂಬಂದು ಒಂದು ಎರಡು ಲೋಡ್ ಮೆಡಿಸಿನ್ ಎಲ್ಲ ಹಾಕಿದ್ದಾರೆ. ಮತ್ತು ಅಲ್ಲಿ ರೋಡಲ್ಲೆಲ್ಲ ಏಕೋ ಉಯ್ಕೊಂಬಂದಿದ್ದಾರೆ ಲಾರಿಗಳಲ್ಲಿ. ನೈಟ್ ನೈಟ್ ತಗೊಂಬಂದು ಎಲ್ಲ ಹಾಕಿ ಫುಲ್ ಎಲ್ಲ ಇಲ್ಲೆಲ್ಲ ಪೊಲ್ಯೂಷನ್ ಮಾಡಿ ಹಾಕಿದ್ದಾರೆ. ಎಲ್ಲ ತುಂಬ ಸ್ಮೆಲ್ ಬರ್ತಾ ಇದೆ. ಎಲ್ಲ ಎಕ್ಸ್ಪೈರ್ ಆಗಿದೆ, ಎಲ್ಲ ಔಷಧಿಗಳೆಲ್ಲ ತುಂಬ ಎಲ್ಲ ಎಕ್ಸ್ಪೈರ್ ಆಗಿದೆ. ತಗೊಂಬಂದು ನೈಟ್ ನೈಟ್ ತಗೊಂಬಂದು ಇದು ಹಾಕ್ಬಿಟ್ಟು ಹೋಗಿದ್ದಾರೆ. ಜನಗಳಿಗೆ ಇವತ್ತು ಓಡಾಡೋರಿಗೆಲ್ಲ ತುಂಬ ತೊಂದರೆ ಆಗ್ತಾದೆ ಇವತ್ತೆಲ್ಲ. ಇವತ್ತು ಸರ್ ಎಲ್ಲ ತಗೊಬಾರ್ದು ಆ್ಯಕ್ಚುಲಿ. ತಗೊಂಬಂದು ಎಲ್ಲ ಇಲ್ಲಿ ಹಾಕ್ಬಿಟ್ಟು ಹೊರಟೋಗಿದ್ದಾರೆ. ನೈಟ್ ಗೊತ್ತಿಲ್ಲದಾಗೆ ತಗೊಂಬಂದು ಅರ್ಧ ರಾತ್ರಿ ತಗೊಂಬಂದು ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇವಾಗ ಇಲ್ಲೆಲ್ಲ ಪರಿಸರದಿಂದ ಹಾಳು ಮಾಡಿ ಇದೆಲ್ಲ ವಾಕ್ ಮಾಡೋರಿಗೆ ತುಂಬ ತೊಂದರೆ ಆಗ್ತದೆ ಇದೆಲ್ಲ.
ರಾತ್ರಿನೇ ತಂದು ಸುರಿದಿದ್ದಾರೆ. ಪಬ್ಲಿಕ್ ಪ್ಲೇಸಲ್ಲಿ ತಂದು ಸುರಿಯಂಗಿಲ್ಲ. ಈ ಥರ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ದಯವಿಟ್ಟು ಇದ್ರ ಮೇಲೆ ಯಾರು ಮಾಡಿದಾರೋ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ದಯವಿಟ್ಟು ಕೇಳ್ಕೊತೀವಿ. ನಾವು ಬೆಳಗ್ಗೆ ದಿನ ವಾಕಿಗೆ ಬರ್ತೀವಿ. ಈಗೇನೋ ತಂದು ಸುರಿದು 2 ದಿನ ಹೋದ್ರೆ ಸ್ಮೆಲ್ ಬರುತ್ತೆ, ಮನುಷ್ಯನ ಆರೋಗ್ಯ ಹಾಳಾಗುತ್ತೆ. ಮತ್ತು ಪ್ರಾಣಿ ಪೈಗಳ ನಾಯಿ ನೆಕ್ತವೆ, ಅವರ ಹಾಳಾಗುತ್ತೆ. ದಯವಿಟ್ಟು ಇದ್ರ ಯಾರು ಇದರ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ.